ಫಲಪುರುಷಾರ್ಥ ಸಿದ್ಧರ್ಥಂಚ ಮಮ ಕಾಯಿಕ ವಾಚಿಕ ಮಾನಸಿಕ ಜ್ಞಾತ ಅಜ್ಞಾತ ಶಾಂತಿರಸ್ತು, ಪುಷ್ಟಿರಸ್ತು, ತುಷ್ಟಿರಸ್ತು, ವೃದ್ಧಿರಸ್ತು, ಅವಿಘ್ನಮಸ್ತು, ಆಯುಷ್ಯಮಸ್ತು, ಆರೋಗ್ಯಮಸ್ತು, ಸ್ವಸ್ತಿಸ್ತು, ಶಿವಂಕಾರಮಸ್ತು, ಧರ್ಮ ಸಮೃದ್ಧಿರಸ್ತು, ವೇದ ಸಮೃದ್ಧಿರಸ್ತು, ಧನಧಾನ್ಯ ಸಮೃದ್ಧಿರಸ್ತು, ಇಷ್ಟ ಸಂಪದಸ್ತು, ಈಶಾನ್ಯಂ ಬಹಿರ್ದಶೆ ಅರಿಷ್ಟ ನೇರಸನಮಸ್ತು. ಎಲ್ಲರೂ ಮನಸ್ಸಿನಲ್ಲಿ ಸಂಕಲ್ಪ ಮಾಡ್ಕೊಂಡು ಪ್ರಾರ್ಥನೆಯನ್ನು ಮಾಡ್ಕೊಳ್ರಿ. ಇವತ್ತಿನ ವಿಶೇಷವಾಗಿ ಶಿವರಾತ್ರಿ ಅಂಗವಾಗಿ ಶಿವನ ಆರಾಧನೆ ಇವತ್ತಿನ ದಿವಸ ಈ ನಾಡಿನ ಜನತೆಗೆ ಮತ್ತು ಈ ಕ್ಷೇತ್ರಕ್ಕೆ ಒಂದು ಸುಖ, ಶಾಂತಿ, ಸಮೃದ್ಧಿ ಮತ್ತು ಬೆಳೆ ಸಕಲ ರೀತಿಯಾಗಿ ಉತ್ತರ ಉತ್ತರವಾಗಿ ಸಂಪತ್ತು ಅಭಿವೃದ್ಧಿ ಆಗಲಿ ಅಂತೇಳಿ ಮನುಷ್ಯರು ಎಲ್ಲರೂ ಪ್ರಾರ್ಥನೆಯನ್ನು ಮಾಡಿಕೊಂಡು ಸಂಕಲ್ಪ ಮಾಡಿಕೊಂಡು ಸದಾಕಾಲ ನಿಮ್ಮ ಕುಟುಂಬಕ್ಕೆ, ನಿಮ್ಮ ಪರಿವಾರಕ್ಕೆ ಸದಾಕಾಲ ಆ ಶಿವರಾತ್ರಿಯ ಅಂಗವಾಗಿ ಶಿವನ ಅನುಗ್ರಹ, ಶಿವನ ಶ್ರೀರಕ್ಷವಾಗಿ ಮುಂದಿನ ಎಲ್ಲಾ ಶುಭ ಕಾರ್ಯಗಳನ್ನು ಕೂಡ ಆ ಭಗವಂತ ನಿಮ್ಮ ಶ್ರೀರಕ್ಷವಾಗಿರಲಿ ಅಂತ ಮನುಷ್ಯರು ಪ್ರಾರ್ಥನೆಯನ್ನು ಮಾಡಿಕೊಂಡು ಆ ಹೋಮದಲ್ಲಿ ಸಂಕಲ್ಪ ಮಾಡ್ಕೊಂಡು. ಓಂ ಭದ್ರಂ ಕರ್ಣೇ ವಿಶ್ರೋಣಯಾಮ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ ಶ್ರೀರೈರಂಗೇ ಸುಷ್ಟುವಾಂಸಸ್ತನೂಭಿಃ ವೇಷೇಮ ದೇವಹಿತಂ ಯದಾಯುಃ.